ಇದುವರೆಗೂ ನಿನ್ನೆ ನಡೆದಂತಹ ಚನ್ನಗಿರಿ ಪ್ರಕರಣದಲ್ಲಿ ನಾವು ಇಪ್ಪತ್ತೈದು ಜನರನ್ನು ಅರೆಸ್ಟ್ ಮಾಡಿದ್ದೀವಿ. ಈಗಾಗಲೇ ನ್ಯಾಯಾಂಗ ಬಂಧನಕ್ಕೆ ಕೂಡ ಒಪ್ಪಿಸಲಾಗಿದೆ.
ವರದಿ ಏನಾದರೂ ಬಂದಿದೆಯಾ?
ಯಾವುದ್ರ ಬಗ್ಗೆ ವರದಿ?
Post mortem.
Post mortem
ಅದ್ರ ಬಗ್ಗೆ ಇನ್ನೂ ಬರಬೇಕಿದೆ. ಸೊ ಡಾಕ್ಟರ್ ಕೊಡ್ತಾರೆ.
ಮೇಡಮ್, ಯಾವ ಹಿನ್ನೆಲೆ ಇದ್ದಾರೆ ಮೇಡಮ್ ಇಪ್ಪತ್ತೈದು ಜನ ಅವರೆಲ್ಲ?
ಹ್ಞೂ ಇಲ್ಲ, ಹಳೆ ಕೇಸಲ್ಲಿ ಇದ್ದವ್ರ ಥರದ್ದು ಯಾರೂ ಇಲ್ಲ.
ಕೇಸ್ ಹಳೆ ಕೇಸ್ ಇದಾವೆ ಮೇಡಮ್?
ಹೀಗೆ ಸಡನ್ನಾಗಿ ಗುಂಪಲ್ಲಿ ಪ್ರೊವೊಕೇಶನ್ ಆಗಿ ಈ ಥರ ಮಾಡಿದ್ದಾರೆ.
ಅವರೆಲ್ಲ ಸ್ಥಳೀಯರ ಅಥವಾ ಏನೋ
ಹ್ಞೂ
ಲೋಕಲ್ ಚನ್ನಗಿರಿ ಅವರು ಇದ್ದಾರಾ
ಇಪ್ಪತ್ತು ಇಪ್ಪತ್ತ್ಮೂರು
ಹಾಂ, ಚನ್ನಗಿರಿ ತಾಲೂಕಿನವರೇ ಇದ್ದಾರೆ.
ಬೇರೆ ಕಡೆ? ಇಲ್ಲ, ಬೇರೆ ಬೇರೆ.
ಹೊನ್ನೆಬಾಗಿ, ನಲ್ಲೂರು ಇಲ್ಲ ಇಲ್ಲ ನಾವು ಕರ್ಕೊಂಡು ಬಂದಿರೋರು ಎಲ್ಲರೂ ಕೂಡ ಇಲ್ಲೇ ನಮ್ಮ ಚನ್ನಗಿರಿ ಅಕ್ಕಪಕ್ಕದ ಊರವರೇ ಇದ್ದಾರೆ.
ಹಾಂ ಹಾಂ ಅಲ್ಲೇ ಪ ಅಕ್ಕಪಕ್ಕದ ಹಳ್ಳಿಯವರು ಬಂದಿದ್ದಾರೆ.
ಹೌದು, ಹೊನ್ನೆಬಾಗಿ, ನಲ್ಲೂರು. ಮತ್ತು
ಅಧಿಕಾರಿಗಳು ಇದು ಅಮಾನತು ಬಗ್ಗೆ ಎಲ್ಲ ಒಂಥರ ಜನರಿಗೆ ಆಕ್ರೋಶ ವ್ಯಕ್ತಪಡ್ತಾರೆ.
ಏನೋ ಆದೇಶ ಪ್ರತಿ ಏನಾದರೂ ಬಂದಿದೆ?
ನಾನು ಅದ್ರ ಬಗ್ಗೆ ಹೇಳಿದ್ನಲ್ಲ ನಿಮಗೆ.
ಹಾಂ
ಪ್ರತಿ.
ಅವರು ಲೆಟರ್ ಕೊಡಲ್ಲ.
ಹ್ಞೂ
ಹಾಂ ಹಾಂ ಲೆಟರ್ ಕೊಡಲ್ಲ ಅಂದ್ರೆ.
ಇನ್ನೇನಿದೆಯಾ?
ಏನೋ ಬೆಂಗಳೂರಿಂದ ಕೆಲವೊಂದಿಷ್ಟು ಇನ್ವೆಸ್ಟಿಗೇಷನ್ ಅಧಿಕಾರಿಗಳೇನೋ ಬರ್ತಾ ಇದ್ದಾರೆ ಅಂತ.
ಇದೆ.
ಹಾಂ, ಅದು ಈಗ ನೆಕ್ಸ್ಟು ಸಿ ಐ ಡಿ ತನಿಖೆಗೆ ಹೋಗ್ತದೆ. ಅವ್ರು ಬಂದು ಫರ್ದರ್ ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಈಗೇನು ಇಲ್ಲಿವರೆಗೆ ಏನು ಮಾಡಿದ್ದೀವಿ ಅದು ನಮ್ಮ ಸ್ಥಳೀಯ ಪೊಲೀಸರಿಂದ ಎನ್ಕ್ವೆಸ್ಟು ಜುಡಿಷಿಯಲ್ ಮ್ಯಾಜಿಸ್ಟ್ರೇಟ್ರ ಪ್ರೆಸೆನ್ಸಲ್ಲಿ ಮಾಡಿಸಿದ್ದೀವಿ. ಈಗ ನೆಕ್ಸ್ಟ್ ಏನಿದೆ ಅವರು ಸಿ ಐ ಡಿ ಅವರು ಮುಂದಿನ ಪ್ರಕರಣವನ್ನು ವರ್ಗಾವಣೆ ಮಾಡ್ತೇವೆ. ಈಗಾಗಲೇ ಅದರ ಸಂಬಂಧ ಕರೆಸ್ಪಾಂಡೆನ್ಸು ಕೂಡ ಮಾಡಿದ್ದೇವೆ. ಈಗ ಬಂದಿದ್ದಾರೆ, ಅದು ಕೂಡ ಇವತ್ತು ಪ್ರಕ್ರಿಯೆ ಆಗ್ತದೆ.
ಇವತ್ತು ಇವತ್ತು ಹ್ಯಾಂಡ್ ಓವರ್ ಆಗುತ್ತೆ ಮೇಡಮ್ ಕೇಸ್ ಹಾಗಾದರೆ C I D C I D C O D C I D.
ಹ್ಞೂ ಆಗ್ತದೆ. C I D.
ಹಾಂ ಹಾಂ. ಈಗೆಲ್ಲ ಪರಿಸ್ಥಿತಿ ಎಲ್ಲ ಹೆಂಗದ ಮೇಡಮ್ ಅಲ್ಲಿ ಚನ್ನಗಿರಿ ಅಂತಲ್ಲ?
ಇವಾಗ ಪರಿಸ್ಥಿತಿ ಅದೇ ನಾನು ನಿನ್ನೆ ಕೂಡ ನಿಮಗೆ ಹೇಳಿದೆ. ಅದು ಏನಾಗಿದೆ, ಅದು ಸಡನ್ನಾಗಿ ಫೈವ್ ಮಿನಿಟ್ಸ್ ಆಗಿದಂತಹ ಘಟನೆ ಅಷ್ಟೇ. ಸಡನ್ನಾಗಿ ಗುಂಪು ಉದ್ರಿಕ್ತಗೊಂಡು ಮಾಡಿದರು. ಸಡನ್ನಾಗಿ ನಮ್ಮವರು ಗ್ಯಾಸ್ದು ಫೈರಿಂಗ್ ಮಾಡಿ ಇಮಿಡಿಯೇಟಾಗಿ ಅವರೆಲ್ಲರಿಗೆ ಕೂಡ ಕಂಟ್ರೋಲ್ ಮಾಡಿದ್ದಾರೆ. ಅದಾದಮೇಲಿಂದ ಅವಾಗಿಂದ ಕೂಡ ಪರಿಸ್ಥಿತಿ ಶಾಂತ ರೀತಿಯಿಂದನೇ ಇದೆ.
ಇವ್ರ ಮೇಲೆ ಯಾವ ಕೇಸ್ ಆಗ್ತದೆ ಮೇಡಮ್? ಈಗೇನು ಅರೆಸ್ಟ್ ಆಗಿದಾರಲ್ಲ ಈಗ?
ಆ ಕೇಸಸ್ ಆಲ್ರೆಡಿ ನಿನ್ನೆನೇ ಮಾಡಿದ್ದೀವಿ. ನಿನ್ನೆನೇ ಕೇಸಸ್ ಮಾಡಿದ್ದೀವಲ್ಲ, ತ್ರೀ ಫಿಫ್ಟಿ ತ್ರೀ ಮತ್ತು ತ್ರೀ not seven ಅಡಿಯಲ್ಲಿ ಮಾಡಿದ್ದೀವಿ.
ತ್ರೀ not seven.
ಹ್ಞೂ. ಓಕೆ.
ಸಿಗುತ್ತೆ, ತನಿಖೆ ಕೊಡ್ತಾರೆ,
ಹಾಂ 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 ಇನ್ನೂ ಎಷ್ಟು ದಿನ ಆಗ್ಬೋದು ಮೇಡಮ್ ಅದು?
ಸಿಗುತ್ತೆ ಒನ್ ಆರ್ ಟೂ ಡೇಸಲ್ಲಿ.
One or two days ಆಗುತ್ತೆ.
ಹ್ಞೂ
ಎಷ್ಟು?
One or two days.
Low B P ಆಗಿ ಹಾರ್ಟ್ ಅಟ್ಯಾಕ್ ಆಗೈತಿ ಹಂಗೆ ಪ್ರಾಥಮಿಕ ವರದಿ ಪ್ರಕಾರ ಅಂತ.
ಹೇಳ್ತಾ ಇದ್ದಾರೆ. ಬಟ್ ಈಗ ಪ್ರಾಥಮಿಕ ವರದಿ ಅದು ಪ್ರಾಥಮಿಕ ವರದಿನೇ ಇರ್ತದೆ. ಕೊನೆಗೆ ಈಗೇನು ಅಂತಿಮ ವರದಿ ಕೂಡ ಬರಬೇಕಾಗ್ತದೆ. ಸೊ ಹಾಗಾಗಿ ತೊಗೊಂಡಾದಮೇಲೆ ಅದು ಇನ್ನೂ ನನ್ನ ಕೈ ಸೇರಿಲ್ಲ, ತನಿಖಾಧಿಕಾರಿಗಳ ಕೈ ಹತ್ರ ಇರ್ತದೆ.
ಹಾಂ ಹಾಂ ಹಾಂ
ನಾನು ನೋಡ್ತೀನಿ ಏನಾಗಿದೆ ಅಂತ ಹೇಳಿ.
ಹಾಂ.